ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಆದಿ ಪರ್ವದಲ್ಲಿ ಹಿಡಿಂಬೆಯು ಹಿಂತಿರುಗಿ ಬಾರದೆ ವಿಳಂಬ ಮಾಡಿದುದಕ್ಕಾಗಿ ಹಿಡಿಂಬನು ಕೋಪಿಸಿಕೊಂಡು ಬಂದುದು, ಭೀಮ ಹಿಡಿಂಬರ ಯುದ್ಧವು ಎಂಬ ನೂರ ಅರವತ್ತೈದನೆಯ ಅಧ್ಯಾಯಕ್ಕೆ ಸ್ವಾಗತ. ಹಿಡಿಂಬನು ತನ್ನ ಸಹೋದರಿಯು ಹೋಗಿ ಬಹಳ ಹೊತ್ತಾದರೂ ಬಾರದಿರಲು ತಾನಿದ್ದ ಮರದಿಂದ ಕೆಳಕ್ಕಿಳಿದು ವೇಗದಿಂದ ಹೊರಟನು. ಆಗ ಅವನಿಗೆ ಕೋಪದಿಂದ ಕೆಂಪಾದ ಕಣ್ಣುಗಳು, ಉಬ್ಬಿ ದುಂಡಗೆ ನೀಡಿದ ತೋಳುಗಳು, ನೆಟ್ಟಗೆ ನಿಗುರಿ ನಿಂತ ತಲೆಗೂದಲು, ತೆರೆದ ಬಾಯಿ, ಮೇಘದಂತೆ ಕಪ್ಪಾದ ಮೈ, ಉದ್ದವೂ ಹರಿತವೂ ಆದ ಕೋರೆದಾಡೆಗಳು, ಇವುಗಳಿಂದ ಭಯಂಕರ ಆಕಾರವುಳ್ಳ ಆ ಹಿಡಿಂಬನು ಬರುವಾಗಲೇ ಅಲ್ಲಿ ನಿಂತಿರುವ ತಂಗಿಯನ್ನು ಕಂಡು ಕಣ್ಣಾಲೆಗಳನ್ನು ಗಿರೆಗಿರನೆ ತೊಳ ತೊಳಲಿಸುತ್ತಾ ಕೋಪದಿಂದ ಕಟಕಟನೆ ಹಲ್ಲುಗಳನ್ನು ಕಡಿದು ಕೈಗಳನ್ನು ಹಿಸುಕುತ್ತಾ ತೋಳುಗಳನ್ನು ಬೀಸಿ, ಆಹಾ, ಈ ನನ್ನ ತಂಗಿಯು ಎಂತಹ ತಿಳಿಗೇಡಿ, ನಾನು ಹಸಿದಿರುವಾಗಲೂ ನನ್ನ ಮಾತಿನಲ್ಲಿ ಲಕ್ಷ್ಯವಿಲ್ಲದೆ ತಡ ಮಾಡುತ್ತಿರುವಳಲ್ಲ, ಇವಳಿಗೆ ಸ್ವಲ್ಪವೂ ಭಯವಿಲ್ಲ. ನಾನು ಈಕೆಯನ್ನು ಯಾವಾಗಲೋ ಕಳುಹಿಸಿದೆನು, ಇನ್ನೂ ಬಾರದಿರುವುದೇಕೆ ಎಂದು ಹೇಳುತ್ತಾ ವೇಗವಾಗಿ ಬರುತ್ತಿದ್ದನು. ಇದನ್ನು ನೋಡಿ ಹಿಡಿಂಬೆಯು ಭಯಪಟ್ಟು ಭೀಮನನ್ನು ಕುರಿತು, ಪ್ರಿಯ, ಅದು ನೋಡು, ಅವನೇ ಆ ನರಭಕ್ಷಕನು, ಕೋಪದಿಂದ ಈ ಕಡೆಗೆ ಬರುತ್ತಿರುವನು. ಆದುದರಿಂದ ನೀನು ನನ್ನ ಸಹೋದರರು ನಾನು ಹೇಳುವಂತೆ ನಡೆಸಿರಿ. ನಾನು ಕೋರಿದೆಡೆಯಲ್ಲಿ ಸಂಚರಿಸಬಲ್ಲೆನು ಮತ್ತು ರಾಕ್ಷಸ ಬಲವುಳ್ಳವಳು. ನನ್ನ ಸೊಂಟದ ಮೇಲೆ ಕುಳಿತುಕೊಳ್ಳಿರಿ, ನಿಮ್ಮನ್ನು ಆಕಾಶ ಮಾರ್ಗವಾಗಿ ಕರೆದುಕೊಂಡು ಹೋಗುವೆನು. ಶತ್ರುನಾಶಕ, ನಿದ್ರಿಸುತ್ತಿರುವ ಈ ನಿನ್ನ ಸಹೋದರರನ್ನು ನಿನ್ನ ತಾಯಿಯನ್ನು ಬೇಗನೆ ಎಚ್ಚರಗೊಳಿಸು. ನಿಮ್ಮೆಲ್ಲರನ್ನೂ ಎತ್ತಿಕೊಂಡು ಆಕಾಶ ಮಾರ್ಗವಾಗಿ ಹೋಗುವೆನು ಎಂದಳು. ಭೀಮನು ಆಕೆಯನ್ನು ಕುರಿತು, ಎಲೆ ಸುಶ್ರೋಣಿ, ಭಯಪಡಬೇಡ, ನಾನಿರುವಾಗ ಈತನು ಏನೂ ಮಾಡಲಾರನು. ನೀನು ನೋಡುತ್ತಿರುವಂತೆಯೇ ಈತನನ್ನು ಕೊಲ್ಲುವೆನು. ಎಲೆ ಭೀರು, ಈ ರಾಕ್ಷಸಾಧಮನು ಯುದ್ಧದಲ್ಲಿ ನನ್ನನ್ನು ಎದುರಿಸಿ ನಿಲ್ಲಲಾರನು. ಇವನು ಮಾತ್ರವೇಕೆ, ಇಂತಹ ರಾಕ್ಷಸರು ನನ್ನೆದುರಿಗೆ ನಿಲ್ಲಲಾರರು. ಎಂತಹ ರಾಕ್ಷಸರು ನನ್ನೆದುರಿಗೆ ನಿಲ್ಲಲಾರರು. ಆನೆಯ ಸೊಂಡಿಲಿನಂತೆ ಬಲಿಷ್ಠವಾಗಿರುವ ಈ ನನ್ನ ತೋಳುಗಳನ್ನು ನೋಡು. ಕಬ್ಬಿಣದ ಗದೆಗಳಂತೆ ಬಲಿಷ್ಠ ಬಲವಾಗಿರುವ ನನ್ನೀ ತೊಡೆಗಳನ್ನು ನೋಡು. ಅಗಲವಾಗಿಯೂ ದೃಢವಾಗಿಯೂ ಇರುವ ಈ ನನ್ನ ಹೊಟ್ಟೆಯನ್ನು ನೋಡು. ಇಂದ್ರನ ಪರಾಕ್ರಮಕ್ಕೆ ಸಮಾನವಾದ ನನ್ನ ಪರಾಕ್ರಮವನ್ನು ಈಗ ನೀನೇ ಕಣ್ಣಾರೆ ನೋಡುವೆ. ನನ್ನನ್ನು ಸಾಮಾನ್ಯ ಮನುಷ್ಯನಂತೆ ಭಾವಿಸಿ ಅಲಕ್ಷ್ಯವಾಗಿ ಮಾತಾಡಬೇಡ ಎಂದನು.
ಆಗ ಹಿಡಿಂಬೆಯು, ಪುರುಷ ಸಿಂಹ, ದೇವ ಸಮಾನನಾದ ನಿನ್ನನ್ನು ನಾನು ಹಾಗೆ ತುಚ್ಛನೆಂದು ಎಣಿಸುವೆನೆ? ಎಂದಿಗೂ ಇಲ್ಲ. ಆದರೆ ಒಂದು ವಿಷಯವನ್ನು ತಿಳಿಸುವೆನು. ಆ ರಾಕ್ಷಸನು ಅನೇಕ ಮನುಷ್ಯರ ಮೇಲೆ ತೋರಿಸಿದ ಪರಾಕ್ರಮವನ್ನು ನಾನು ನೋಡಿರುವೆನು, ಅದಕ್ಕಾಗಿ ಅಂಜುವೆನು ಎಂದಳು. ಜನಮೇಜಯ ರಾಜ, ನರಭಕ್ಷಕನಾದ ಆ ರಾಕ್ಷಸನು ಹಿಡಿಂಬೆಯು ಭೀಮನು ಆಡುತ್ತಿದ್ದ ಈ ಮಾತುಗಳನ್ನು ಕೇಳಿದನು. ತನ್ನ ತಂಗಿಯು ತಾಳಿದ್ದ ಅಂದವಾದ ಮನುಷ್ಯ ರೂಪವನ್ನು ನೋಡಿದನು. ಅದರಿಂದ ಅವನಿಗೆ ದುಸ್ಸಹವಾದ ಕೋಪವುಂಟಾಯಿತು. ಆಕೆಯು ಮನುಷ್ಯ ಸ್ತ್ರೀಯಂತೆ ಕಾಣುತ್ತಾ ತಲೆಯನ್ನು ಹೂವಿನ ದಂಡೆಗಳಿಂದ ಅಲಂಕರಿಸಿಕೊಂಡಿದ್ದಳು. ಅವಳ ಮುಖ ಕಾಂತಿಯು ಪೂರ್ಣ ಚಂದ್ರನಿಗೆ ಸಮಾನವಾಗಿದ್ದಿತು. ಆಕೆಯ ಹುಬ್ಬುಗಳು, ಮೂಗು, ಕಣ್ಣುಗಳು ಎಸಳಾಗಿದ್ದವು. ಸುರುಳಿಗಟ್ಟಿದ ಮುಂಗುರುಳು, ತೆಳ್ಳುಗುರುಗಳು, ಬಹಳ ಮನೋಹರವಾದ ಮೈಬಣ್ಣದಿಂದ ಆಭರಣಾಲಂಕೃತಳಾಗಿ ದುಕೂಲವನ್ನುಟ್ಟಿರುವಳು. ಹೀಗೆ ಅತ್ಯಂತ ಸುಂದರವಾದ ಮನುಷ್ಯಾಕಾರದಿಂದಿರುವ ಆಕೆಯನ್ನು ನೋಡಿ ಹಿಡಿಂಬನು ಆ ಅವಳು ಆತನಲ್ಲಿ ಮೋಹಗೊಂಡಿರುವಳೆಂಬ ಅನುಮಾನದಿಂದ ತನ್ನ ಸಹೋದರಿಯಲ್ಲಿ ಅತ್ಯಂತ ಕೋಪವುಳ್ಳವನಾಗಿ ಕಣ್ಣುಗಳನ್ನರಳಿಸಿ ಕ್ರೂರ ದೃಷ್ಟಿಯಿಂದ ನೋಡುತ್ತಾ, ಹಿಡಿಂಬೆ, ಭೋಜನಾತುರವುಳ್ಳ ನನಗೆ ಯಾವ ತಿಳಿಗೇಡಿಯು ವಿಘ್ನ ಮಾಡಬಲ್ಲನು? ಈಗ ನೀನು ಕಾಮದಿಂದ ಬುದ್ಧಿಗೆಟ್ಟು ನನ್ನ ಕೋಪಕ್ಕೆ ಭಯಪಡದಿರುವೆಯೇನು? ಈ ಪರಪುರುಷನಿಗೆ ಆಸೆಪಟ್ಟು ನನಗೆ ಅಪ್ರಿಯವಾದ ಕಾರ್ಯವನ್ನು ಮಾಡುತ್ತಿರುವೆಯಾ? ಛೇ, ಅನ್ಯಾಯವಾಗಿ ಕೆಟ್ಟು ಹೋಗುವೆ. ಪೂರ್ವಿಕರಾದ ನಮ್ಮ ರಾಕ್ಷಸರೆಲ್ಲರಿಗೂ ಅಪಕೀರ್ತಿಯನ್ನು ತರುತ್ತಿರುವೆಯಾ? ಎಲೆ ಜಾರಿಣಿ, ಯಾರ ಸಹಾಯ ಬಲದಿಂದ ನೀನು ನನಗೆ ಈ ಅಪ್ರಿಯ ಕಾರ್ಯವನ್ನು ಮಾಡುತ್ತಿರುವೆಯೋ ಅವರೆಲ್ಲರನ್ನು ನಿನ್ನೊಡನೆಯೇ ಸೇರಿಸಿ ಭಕ್ಷಿಸಿ ಬಿಡುವೆನು ನೋಡು ಎಂದನು. ಹೀಗೆ ಹೇಳಿ ಹಿಡಿಂಬನು ಕಣ್ಣುಗಳನ್ನು ಕೆಂಪಗೆ ಮಾಡಿಕೊಂಡು ಹಲ್ಲುಗಳನ್ನು ಕಡಿಯುತ್ತಾ ಪಾಂಡವರನ್ನು ಕೊಲ್ಲುವುದಕ್ಕಾಗಿ ಮುಂದೆ ಬಂದನು. ಭೀಮನು ನಿರ್ಜನವಾದ ಈ ಅರಣ್ಯದಲ್ಲಿ ಗರ್ಜಿಸುತ್ತಿರುವ ಹಿಡಿಂಬನನ್ನು ನೋಡಿ ತನ್ನ ಒಡಹುಟ್ಟಿದವರಿಗೂ ತಾಯಿಗೂ ಎಚ್ಚರವಾಗದಂತೆ ಅವರನ್ನು ರಕ್ಷಿಸುತ್ತಾ ಆ ರಾಕ್ಷಸರು ಬರುತ್ತಿರುವಾಗಲೇ ಓಂಕಾರದಿಂದ ಗದರಿಸಿ ನಿಲ್ಲು ನಿಲ್ಲು ಎಂದನು. ಆ ರಾಕ್ಷಸನು ತನ್ನ ಸಹೋದರಿಯ ಮೇಲೆ ಕೋಪಿಸಿಕೊಂಡಿರುವುದನ್ನು ನೋಡಿ ಭೀಮನು ನಗುತ್ತಾ, ರಾಕ್ಷಸ, ಸುಖವಾಗಿ ನಿದ್ರೆ ಮಾಡುತ್ತಿರುವ ಇವರನ್ನು ಕೂಗಾಡಿ ಎಬ್ಬಿಸುವುದರಿಂದ ನಿನಗಾಗುವ ಲಾಭವೇನು? ಎಲೆ ನರಭಕ್ಷಕ, ಇಲ್ಲಿ ಬಾ, ನಿನ್ನ ಬಲವೆಲ್ಲವನ್ನು ನನ್ನಲ್ಲಿ ತೋರಿಸು, ನನ್ನನ್ನು ಪ್ರಹರಿಸು. ಅಬಲೆಯಾದ ಈ ಹೆಂಗಸನ್ನು ಕೊಲ್ಲುವುದು ನಿನಗೆ ತಕ್ಕುದಲ್ಲ. ಬೇರೆ ಯಾವನೋ ನಿನಗೆ ಅಪಕಾರವನ್ನು ಮಾಡಿದರೆ ಯಾವ ಅಪಕಾರವನ್ನು ಮಾಡದಿರುವ ಇವಳನ್ನು ಕೊಲ್ಲುವುದು ನಿನಗೆ ಯುಕ್ತವೇ?
ಈಕೆಯು ನನ್ನನ್ನು ಬುದ್ಧಿಪೂರ್ವಕವಾಗಿ ಆಶ್ರಯಿಸಿದವಳಲ್ಲ, ತನಗೂ ತಿಳಿಯದೆ ಮೋಹಗೊಂಡಿರುವಳು. ಇವಳ ದೇಹದಲ್ಲಿರುವ ಮನ್ಮಥನು ಈಕೆಯನ್ನು ಹಾಗೆ ಪ್ರೇರಿಸಿರುವನು. ನಿನ್ನ ನಡವಳಿಕೆಯು ಸ್ವಲ್ಪವೂ ಯೋಗ್ಯವಲ್ಲ. ಹೆಂಗಸಿನ ಮೇಲೆ ಕೋಪಿಸಿಕೊಂಡು ನೀನೇ ರಾಕ್ಷಸರ ಗೌರವವನ್ನೇಕೆ ಕೆಡಿಸುವೆ? ಈ ನಿನ್ನ ಸಹೋದರಿಯು ನಿನ್ನಿಂದ ಅಕ್ನಪ್ತಳಾಗಿಯೇ ಬಂದವಳು. ಇಲ್ಲಿ ಬಂದ ಮೇಲೆ ನನ್ನ ರೂಪವನ್ನು ನೋಡಿ ನನ್ನಲ್ಲಿ ಅನುರಕ್ತಳಾದಳು. ಅಷ್ಟಲ್ಲದೆ ನಿನಗೆ ಯಾವ ಕೆಡುಕನ್ನು ಮಾಡಿದವಳಲ್ಲ. ಮನ್ಮಥನು ಮಾಡಿದ ತಪ್ಪಿಗೆ ಆಕೆಯನ್ನು ಕೊಲೆಗೆ ಗುರಿ ಮಾಡುವುದು ನಿನಗೆ ಯೋಗ್ಯವಲ್ಲ. ನಿನಗೆ ತಕ್ಕ ಗಂಡುಸಾದ ನಾನು ಇಲ್ಲಿರುವಾಗ ಹೆಂಗಸನ್ನು ಸಂಹರಿಸುವುದು ತರವೇ? ಓ ನರಮಾಂಸ ಭಕ್ಷಕ, ನೀನು ನಾನು ಇಬ್ಬರೇ ಯುದ್ಧ ಮಾಡುವೆವು. ಬಾ, ನಾನೊಬ್ಬನೇ ನಿನ್ನನ್ನು ಈಗ ಯಮಸದನಕ್ಕೆ ಕಳುಹಿಸುವೆನು. ರಾಕ್ಷಸ, ನನ್ನ ಬಾಹುಮರ್ದನದಿಂದ ನಿನ್ನ ತಲೆಯು ಆನೆಯ ಕಾಲಿಂದ ನೆಗ್ಗಲ್ಪಟ್ಟಂತೆ ಪುಡಿಪುಡಿಯಾಗುವುದನ್ನು ಇವಳು ನೋಡಲಿ. ಈಗಿನ ಯುದ್ಧದಲ್ಲಿ ಹತನಾದ ನಿನ್ನ ಅವಯವಗಳನ್ನು ಹದ್ದು ರಣಹದ್ದುಗಳು ಅಧಿಕ ಸಂತೋಷದಿಂದ ಕುಕ್ಕಿ ನೆಲದಲ್ಲಿ ಅತ್ತಿತ್ತ ಎಳೆದಾಡಲಿ. ನರಮಾಂಸ ಭಕ್ಷಕರಾದ ನಿಮ್ಮ ವಾಸದಿಂದ ದೂಷಿತವಾದ ಈ ವನವನ್ನು ನಾನು ಒಂದು ಕ್ಷಣ ಕಾಲದಲ್ಲಿ ರಾಕ್ಷಸರ ಹುಟ್ಟೇ ಇಲ್ಲದಂತೆ ಮಾಡುವೆನು. ಸಿಂಹವು ಮದಗಜವನ್ನು ಹಿಡಿದೆಳೆಯುವಂತೆ ಪರ್ವತಾಕಾರನಾದ ನಿನ್ನನ್ನು ನಾನು ಎಳೆಯುತ್ತಿರುವುದನ್ನು ನಿನ್ನ ಸಹೋದರಿಯು ಈಗ ನೋಡಲಿ. ರಾಕ್ಷಸಾಧಮ, ನೀನು ನಾನು ನಿನ್ನನ್ನು ಕೊಂದ ಮೇಲೆ ಈ ವನದಲ್ಲಿ ಮನುಷ್ಯರು ನಿರಾತಂಕವಾಗಿ ಸಂಚರಿಸಬಹುದು ಎಂದನು. ಅದಕ್ಕೆ ಹಿಡಿಂಬನು, ಎಲಾ ನರಾಧಮ, ಈ ನಿನ್ನ ವೃಥಾ ಗರ್ಜನೆಗಳು ಆತ್ಮಸ್ತುತಿಗಳು ನನ್ನ ಮುಂದೆ ಕೆಲಸಕ್ಕೆ ಬಾರವು. ಅವೆಲ್ಲವನ್ನು ಕಾರ್ಯದಲ್ಲಿ ತೋರಿಸಿ ಆಮೇಲೆ ನೀನು ಹೊಗಳಿಕೊಳ್ಳಬಹುದು. ತಡ ಮಾಡದೆ ಮುಂದೆ ಬಾ. ನಾನೇ ಬಲಿಷ್ಠನೆಂದು ಪರಾಕ್ರಮಿಯೆಂದು ನಿನಗೆ ನೀನೇ ಭಾವಿಸಿಕೊಂಡಿರುವೆಯಲ್ಲವೇ? ನನ್ನೊಡನೆ ಯುದ್ಧ ಮಾಡಿದಾಗ ನಮ್ಮಿಬ್ಬರಲ್ಲಿ ಅಧಿಕ ಬಲವು ನಾನೋ ನೀನೋ ಎಂಬುದು ನಿನಗೆ ತಿಳಿಯುವುದು. ಈಗ ನಾನು ಇವರೊಬ್ಬರನ್ನು ಕೊಲ್ಲುವುದಿಲ್ಲ, ಅವರು ಸುಖವಾಗಿ ನಿದ್ರೆ ಮಾಡುತ್ತಿರಲಿ. ಅಪ್ರಿಯವಾದ ಮಾತುಗಳನ್ನು ಹರಟುತ್ತಿರುವ ನಿನ್ನನ್ನೇ ಮೊದಲು ಕೊಲ್ಲುವೆನು. ನಿನ್ನ ದೇಹದ ರಕ್ತವನ್ನು ಪಾನ ಮಾಡಿದ ಮೇಲೆ ನಾನು ಮಿಕ್ಕವರನ್ನು ನೋಡುವೆನು. ಇವಳು ನನ್ನ ತಂಗಿಯಾದರೂ ನನಗೆ ಅಪ್ರಿಯವನ್ನು ಮಾಡಿದುದರಿಂದ ಕೊನೆಗೆ ಇವಳನ್ನು ಕೊಲ್ಲುವೆನು ಎಂದನು. ಹೀಗೆ ಹೇಳುತ್ತಾ ಆ ರಾಕ್ಷಸನು ಕೋಪದಿಂದ ಕೈಗಳನ್ನೆತ್ತಿಕೊಂಡು ಶತ್ರು ಭೀಕರನಾದ ಭೀಮನ ಬಳಿಗೆ ಓಡಿದನು. ಭೀಮನು ಅಸಮಾನ ಪರಾಕ್ರಮಿಯಾದುದರಿಂದ ತನ್ನ ಮೇಲೆ ಬೀಳುವುದಕ್ಕಾಗಿ ರಾಕ್ಷಸನು ಮೇಲೆತ್ತಿದ್ದ ತೋಳುಗಳೆರಡನ್ನು ತನ್ನ ಕೈಗಳಿಂದ ಅನಾಯಾಸವಾಗಿ ಹಿಡಿದು ನಿಲ್ಲಿಸಿಬಿಟ್ಟನು. ಅದನ್ನು ಬಿಡಿಸಿಕೊಳ್ಳಲಾರದೆ ಒದೆದಾಡುತ್ತಿದ್ದ ಆ ರಾಕ್ಷಸನನ್ನು ಭೀಮನು ಬಲವಾಗಿ ಹಿಡಿದು ಸಿಂಹವು ಸಣ್ಣ ಪ್ರಾಣಿಯನ್ನು ಹೇಗೋ ಹಾಗೆ ಮೂವತ್ತೆರಡು ಮೊಳಗಳ ದೂರಕ್ಕೆ ಎಸೆದನು.
ಆ ರಾಕ್ಷಸನು ಬಹಳ ಕೋಪಾವಿಷ್ಟನಾಗಿ ತನ್ನ ಬಾಹುಗಳೆರಡರಿಂದಲೂ ಆತನ ಕೈಗಳೆರಡನ್ನು ಬಲವಾಗಿ ಹಿಡಿದು ಭಯಂಕರವಾಗಿ ಗರ್ಜಿಸಿದನು. ಆಗ ಭೀಮನು ಮಲಗಿರುವ ತನ್ನ ಸಹೋದರರಿಗೆ ಆ ರಾಕ್ಷಸನ ಗರ್ಜನೆಯಿಂದ ನಿದ್ರಾ ಭಂಗವಾಗಬಾರದೆಂದು ಯೋಚಿಸಿ ಗರುಡನು ತನ್ನ ಕೊಕ್ಕಿನಿಂದ ಸರ್ಪಗಳ ಬಾಲಗಳನ್ನು ಹಿಡಿದುಕೊಂಡು ಹೋಗುವಂತೆ ಆ ರಾಕ್ಷಸನನ್ನು ಬಲಾತ್ಕಾರದಿಂದ ಹಿಡಿದೆಳೆದುಕೊಂಡು ದೂರವಾದ ಬೇರೊಂದು ಕಡೆಗೆ ಹೋದನು. ಹಿಡಿಂಬನು ಭೀಮಸೇನನು ಒಬ್ಬರನ್ನೊಬ್ಬರು ಹಿಡಿದು ಎಳೆದಾಡುತ್ತಾ ತಮ್ಮ ಪರಾಕ್ರಮವನ್ನು ತೋರಿಸುತ್ತಿದ್ದರು. ಕೋಪಗೊಂಡು ಅರವತ್ತು ವರ್ಷದ ಮದದಾನೆಗಳಂತೆ ಹೆಣಗಾಡುತ್ತಿದ್ದ ಅವರಿಬ್ಬರ ತೊಡೆಗಳ ವೇಗದಿಂದ ಸುತ್ತಲೂ ಬೆಳೆದಿದ್ದ ಮರ ಗಿಡ ಬಳ್ಳಿಗಳೆಲ್ಲ ಮುರಿದು ಬೀಳುತ್ತಿದ್ದವು. ಅವರ ಕೂಗಾಟಕ್ಕೆ ಆ ಕಾಡಿನ ಮೃಗಪಕ್ಷಿಗಳೆಲ್ಲ ಭಯಪಟ್ಟು ಓಡುತ್ತಿದ್ದವು. ಮಹಾಬಲಾಢ್ಯರಾದ ಆ ಭೀಮ ರಾಕ್ಷಸರಿಬ್ಬರು ಒಬ್ಬರನ್ನೊಬ್ಬರು ಕೊಲ್ಲುವುದಕ್ಕಾಗಿ ಮಾಡಿದ ಭಯಂಕರ ಯುದ್ಧವು ಹಿಂದೆ ದೇವಾಸುರ ಯುದ್ಧದಲ್ಲಿ ವೃತ್ರನಿಗೂ ಇಂದ್ರನಿಗೂ ನಡೆದಂತೆ ಘೋರವಾಗಿ ನಡೆಯಿತು. ಅವರು ಕೋಪದಿಂದ ದೊಡ್ಡ ಕೊಂಬೆಗಳುಳ್ಳ ಮರಗಳನ್ನೇ ಕಿತ್ತು ಒಬ್ಬರನ್ನೊಬ್ಬರು ಹೊಡೆದಾಡುತ್ತಿದ್ದರು. ಹೀಗೆ ಮತ್ತಿ, ತಾಳೆ, ಸಾಲೆ, ಹೊಂಗೆ, ಮಾವು, ಆಲ, ಬೇಲ, ಅರ್ಜುನ, ವಿಭೀತಕ, ಅರಳಿ, ಖರ್ಜೂರ, ಹಲಸು, ಹುಣಸೆ ಮುಂತಾದ ಇನ್ನೂ ಅನೇಕ ವೃಕ್ಷಗಳನ್ನು ಕಿತ್ತುಕೊಂಡು ಕಲ್ಲನ್ನು ಮುಳ್ಳುಗಳನ್ನು ಎತ್ತಿ ಕೋಪದಿಂದ ಒಬ್ಬರ ಮೇಲೊಬ್ಬರು ಎಸೆದಾಡಿದರು. ಮೊದಲು ವೃಕ್ಷ ಸಮೃದ್ಧವಾಗಿದ್ದ ಆ ವನದಲ್ಲಿ ಮರಗಳೇ ಇಲ್ಲದಂತಾಯಿತು. ಆಗ ಅವರು ಅಲ್ಲಲ್ಲಿ ಕೈಗೆ ಸಿಕ್ಕಿದ ಕಲ್ಲು, ಪೊದರು, ಮುಳ್ಳು ಗಿಡ, ಬೆಟ್ಟ ಶಿಖರಗಳು, ದೊಡ್ಡ ಬಂಡೆಗಳು ಮುಂತಾದವುಗಳನ್ನೆಲ್ಲ ಕಿತ್ತು ಒಬ್ಬರನ್ನೊಬ್ಬರು ಬೀಸಿ ಬಡಿಯುತ್ತಿದ್ದರು. ಆ ವನದ ಸುತ್ತಲೂ ನಾಲ್ಕು ಕಡೆಗಳಲ್ಲಿಯೂ ಐದು ಯೋಜನಗಳವರೆಗೆ ಕಲ್ಲು ಮರಗಳೊಂದು ಕಾಣದಂತಾಯಿತು. ರಾಜೋತ್ತಮ, ಆ ಭೀಮ ರಾಕ್ಷಸರ ಯುದ್ಧದಿಂದ ತುಂಬಿ ಬೆಳೆದ ಆ ವನವು ಸ್ವಲ್ಪ ಹೊತ್ತಿನೊಳಗಾಗಿಯೇ ಕೂರ್ಮ ಪೃಷ್ಠದಂತೆ, ಅಂದರೆ ಆಮೆಯ ಬೆನ್ನಿನಂತೆ ನೆಲಮಟ್ಟವಾಯಿತು. ಅವರು ತೊಡೆಗಳನ್ನು ಕೈಗಳನ್ನು ಬಿಗಿ ಹಿಡಿದು ಒಬ್ಬರನ್ನೊಬ್ಬರು ಎಳೆದಾಡುತ್ತಲೂ ಮೇಲಕ್ಕೆತ್ತುತ್ತಲೂ ಕೆಳಗೆ ಕುಕ್ಕುತ್ತಲೂ ಇದ್ದರು. ಒಮ್ಮೊಮ್ಮೆ ಮೌನದಿಂದ ಒಬ್ಬರನ್ನೊಬ್ಬರು ನೋಡಿ ಗರ್ಜಿಸುವರು, ಒಬ್ಬರನ್ನೊಬ್ಬರು ಬಿಗಿ ಹಿಡಿದೆಳೆಯುವರು, ಕಲ್ಲುಗಳಿಂದ ಹೊಡೆದು ಕೈಗಳಿಂದ ಒಬ್ಬರನ್ನೊಬ್ಬರು ಅಪ್ಪಳಿಸುವರು. ಯುದ್ಧೋತ್ಸಾಹವುಳ್ಳ ಅವರಿಬ್ಬರಿಗೂ ಬಲಿಗೂ ಇಂದ್ರನಿಗೂ ಹೇಗೋ ಹಾಗೆ ಘೋರ ಯುದ್ಧವು ನಡೆಯಿತು. ಅವರ ಯುದ್ಧ ಘೋಷದಿಂದ ಕೊನೆ ಕೊನೆಗೆ ಇತ್ತಲಾಗಿ ಮಲಗಿದ್ದ ಪಾಂಡವರಿಗೂ ಕುಂತಿಗೂ ಎಚ್ಚರವಾಯಿತು. ಅವರು ತಮ್ಮ ಮುಂದೆ ನಿಂತಿದ್ದ ಹಿಡಿಂಬೆಯನ್ನು ನೋಡಿದರು. ಇದು ನೂರ ಅರವತ್ತೈದನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.